ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಎಪ್ಪತ್ನಾಲ್ಕನೆಯ ವಾರ್ಷಿಕ ಘಟಿಕೋತ್ಸವದ ನೋಟಿಫಿಕೇಶನ್ ಹೊರತಂದಿದೆ. ಈ ಸಂದರ್ಭದಲ್ಲಿ ಯಾರೆಲ್ಲ ಇಲ್ಲಿಯ ತನಕ ಡಿಗ್ರಿಗಳನ್ನ, ಮಾಸ್ಟರ್ ಡಿಗ್ರಿಗಳನ್ನ ಪಡ್ಕೊಂಡಿದ್ರಿ, ಅವರಿಗೆ ಕನ್ವೊಕೇಶನ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಪ್ಪತ್ನಾಲ್ಕನೆಯ ವಾರ್ಷಿಕ ಘಟಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಒಂದನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎಲ್ಲಾ ಸ್ನಾತಕ, ಸ್ನಾತಕೋತ್ತರ ಡಿಪ್ಲೊಮಾ, ಸ್ನಾತಕೋತ್ತರ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಪದವಿಗಳನ್ನು ಪ್ರದಾನ ಮಾಡಲಾಗುವುದು. ಘಟಿಕೋತ್ಸವದ ನಿಗದಿತ ದಿನಾಂಕ ಮತ್ತು ವೇಳೆಯನ್ನು ನಂತರದಲ್ಲಿ ಹೇಳ್ತಾರೆ. ಯಾರು ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಬೇರೆ ಬೇರೆ ಕೋರ್ಸ್ಗಳನ್ನು ಪಾಸ್ ಆಗಿದ್ದಾರೆ ಕೆ ಯು ಡಿ ವ್ಯಾಪ್ತಿನಲ್ಲಿ, ವೆದರ್ it is degree ಇರ್ಬೋದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಡಿಪ್ಲೊಮಾ ಇರ್ಬೋದು ಅಥವಾ ಬೇರೆ ಬೇರೆದಂತಹ ಒಂದಿಷ್ಟು ಸರ್ಟಿಫಿಕೇಟ್ ಕೋರ್ಸ್ ಇರ್ಬೋದು, ಅದೆಲ್ಲವನ್ನ ಪಾಸ್ ಆದಂತವರಿಗೆ ಕನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನು ಪಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತದೆ. ಇನ್ಫ್ಯಾಕ್ಟ್ ನೀವು ಇದಕ್ಕಿಂತ ಪೂರ್ವದಲ್ಲಿ ಪಾಸ್ ಆಗಿದ್ರು ಕೂಡ ಹಳೆಯ ವಿದ್ಯಾರ್ಥಿಗಳು ಕೂಡ ನಿಮ್ಮ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ಉತ್ತೀರ್ಣರಾದವರು ಕೂಡ ನಿಮಗೆ ಒಂದಿಷ್ಟು ಫೀಸ್ ಅನ್ನ ಹೆಚ್ಚುವರಿಯಾಗಿ ಇಲ್ಲಿ ಆಕರಣೆ ಮಾಡ್ತಾರೆ. ಸೊ ಹೆಚ್ಚುವರಿ ಶುಲ್ಕವನ್ನು ಭರಿಸುವುದರ ಮೂಲಕ ನೀವು ಪೆನಾಲ್ಟಿಯ ಮೂಲಕ ನೀವು ನಿಮ್ಮ ಪದವಿ ಪ್ರಮಾಣ ಪತ್ರ ಅಥವಾ ಕನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನು ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಸೊ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಘಟಿಕೋತ್ಸವ ಅಥವಾ ಕನ್ವೊಕೇಶನ್ ಏನ್ ನಡೀತಾ ಇದೆ, ಇದರಲ್ಲಿ ನೀವು ಕನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನ ಪಡಿಬೇಕು ಅಂತಂದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೊಂದಕ್ಕಿಂತ ಮೊದಲು ಏನಾದರೂ ಪಾಸ್ ಆಗಿದ್ದೀರಿ ಅಂತಂದ್ರೆ ನಿಮಗೆ ಕರ್ನಾಟಕ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ನೀವು ಎರಡ್ ಸಾವಿರದ ಇಪ್ಪತ್ತೊಂದರ ಈಚೆಗೆ ಪಾಸ್ ಆಗಿದ್ರಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಪಾಸ್ ಆಗಿದ್ದೀರಿ ಅಂತಂದ್ರೆ ನಿಮಗೆ U U C M S portal ಮೂಲಕ ಮಾತ್ರ ನೀವು ಕನ್ವೊಕೇಶನ್ ಅನ್ನ ಪಡೆಯೋದಕ್ಕೆ ಅವಕಾಶ ಇರುತ್ತೆ. University unified university college management system ಅನ್ನುವಂತ ಹೊಸ ಒಂದು ಏಕೀಕೃತ ಪೋರ್ಟಲ್ ಅನ್ನ ಎರಡ್ ಸಾವಿರದ ಇಪ್ಪತ್ತೊಂದನೇ ಶೈಕ್ಷಣಿಕ ಸಾಲಿನಿಂದ ಕರ್ನಾಟಕ ವಿಶ್ವವಿದ್ಯಾಲಯ ಸೇರಿದಂತೆ ಕರ್ನಾಟಕದ ಎಲ್ಲಾ ವಿಶ್ವವಿದ್ಯಾಲಯಗಳು ಕೂಡ ಅಳವಡಿಸಿಕೊಂಡಿದ್ದಾವೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರದಲ್ಲಿರುವಂತಹ ವಿದ್ಯಾರ್ಥಿಗಳು ನೀವು U U C M S portal ಮೂಲಕ ಮಾತ್ರ ಕನ್ವೊಕೇಶನ್ ಸರ್ಟಿಫಿಕೇಟ್ಗೆ ಫೀಸ್ ಅನ್ನ ಪೇ ಮಾಡಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇಲ್ಲ, ನಾನು ಎರಡ್ ಸಾವಿರದ ಇಪ್ಪತ್ತೊಂದಕ್ಕಿಂತ ಮೊದಲೇ ಪಾಸ್ ಆಗಿದ್ದೀನಿ ಅನ್ನೋ ಅನ್ನೋರಿದ್ದರೆ ನೀವು ಕೆ ಯು ಡಿ ವ್ಯಾಪ್ತಿನಲ್ಲೇ ನಿಮಗೆ ಆನ್ಲೈನ್ ಮೂಲಕ ಅರ್ಜಿಗೆ ಹಾಕೋದಕ್ಕೆ ಅವಕಾಶ ಇರುತ್ತೆ. ಆ ಅರ್ಜಿಯ ಲಿಂಕ್ ಅನ್ನ ಇನ್ನೂ ಕೂಡ ಕೆ ಯು ಡಿ ವ್ಯಾಪ್ತಿನಲ್ಲಿ ಕೊಟ್ಟಿಲ್ಲ. ಕೊಟ್ಟ ನಂತರ ಮತ್ತೊಂದ್ಸಲ ನಾನು ನಿಮಗೆ ಲೈವ್ ಆಗಿ ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅನ್ನುವಂಥ ಮಾಹಿತಿಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ಯು ಎಸ್ ಎಂ ಎಸ್ ನಲ್ಲಿ ಹೇಗೆ ಅಪ್ಲೈ ಮಾಡೋದು ಅನ್ನುವಂಥ ವಿವರಗಳನ್ನು ಕೂಡ ನಂತರದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಕನ್ವೊಕೇಶನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಅವಕಾಶ ಇದೆ. ಏಪ್ರಿಲ್ ಇಪ್ಪತ್ತೈದನೇ ತಾರೀಕಿನ ತನಕ ಇದೆ. ದಂಡ ಸಹಿತವಾಗಿ ಅಂದ್ರೆ ಎರಡು ನೂರು ರೂಪಾಯಿ ಹೆಚ್ಚು ಪೆನಾಲ್ಟಿಯೊಂದಿಗೆ ನೀವು ಮೂವತ್ತನೇ ತಾರೀಕಿನ ತನಕ ಕೂಡ ಕನ್ವೊಕೇಶನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾನ್ U S M S ವಿದ್ಯಾರ್ಥಿಗಳಿಗೆ ಘಟಿಕೋತ್ಸವದ ಅರ್ಜಿಗಳನ್ನ ಆನ್ಲೈನ್ ಮೂಲಕ ಆಹ್ವಾನಿಸಲಾಗ್ತಾ ಇದೆ. ಯಾರೆಲ್ಲ non U U C M S ಇದ್ರಿ, U U C M S registration ಇಲ್ಲ ಅಂತವರು ಆನ್ಲೈನ್ ಮೂಲಕ ಮಾತ್ರ ನೀವೇನ್ ಮಾಡಬೇಕಾಗುತ್ತೆ, ಅಪ್ಲಿಕೇಶನ್ ಅನ್ನು ಹಾಕೋದಕ್ಕೆ ಅವಕಾಶ ಇರುತ್ತೆ. ನೀವು ಎಸ್ ಬಿ ಐ ಪೋರ್ಟಲ್ನಲ್ಲಿ ನಿಮ್ಮ ಶುಲ್ಕವನ್ನ ಕಟ್ಟಬೇಕು. ನಂತರ ನೀವು ಕೆ ಯು ಡಿಯ ಒಂದು ವೆಬ್ಸೈಟ್ನಲ್ಲಿ ಆನ್ಲೈನ್ ಅರ್ಜಿ ಇರುತ್ತೆ, ಅದನ್ನ ಫಿಲ್ಅಪ್ ಮಾಡಿ ಯೂನಿವರ್ಸಿಟಿಗೆ ಕೊಟ್ಟರೆ ಆಯ್ತು. U U C M S ತಂತ್ರಾಂಶದ ಮೂಲಕ ಫಲಿತಾಂಶ ಪ್ರಕಟಗೊಂಡಂತಹ ಕೋರ್ಸ್ಗಳು ಬಿ ಎಡ್ ಇರ್ಬೋದು, ಬಿ ಪಿ ಎಡ್ ಇರ್ಬೋದು, ಸ್ನಾತಕೋತ್ತರ ಪದವಿ ಇರಬಹುದು. ಅಂತಹ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರು U U C M S ನಲ್ಲಿ ಅಪ್ಲೈ ಮಾಡೋದಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಅಲ್ಲೇನೆ ಫೀಸ್ ಪೇಮೆಂಟ್ ಮಾಡೋದಕ್ಕೂ ಕೂಡ ಅವಕಾಶ ಇರುತ್ತೆ. ಇನ್ನು ವಿದ್ಯಾರ್ಥಿಗಳಲ್ಲಿ ಅರ್ಜಿ ವಿದ್ಯಾರ್ಥಿಗಳು ಅರ್ಜಿಯಲ್ಲಿ ತಾವು ತೇರ್ಗಡೆ ಹೊಂದಿದ ಅಂತಿಮ ವರ್ಷ ಅಥವಾ ಸೆಮಿಸ್ಟರ್ನ ಪರೀಕ್ಷೆಯ ಅಂಕಪಟ್ಟಿಯಲ್ಲಿರುವಂತೆ ತಮ್ಮ ಹೆಸರನ್ನ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಸ್ಪಷ್ಟವಾಗಿ ಕಡ್ಡಾಯವಾಗಿ ನಮೂದಿಸುವುದರೊಂದಿಗೆ ಸ್ವದೃಢೀಕೃತ ಅಂತಿಮ ವರ್ಷದ ಅಥವಾ ಸೆಮಿಸ್ಟರ್ನ ಸ್ಪಷ್ಟ ಅಂಕಪಟ್ಟಿಯ ನಕಲು ಪ್ರತಿ, ಆನ್ಲೈನ್ ಮೂಲಕ ಶುಲ್ಕ ತುಂಬಿದ ರಸೀದಿ, ಪಾಸ್ಪೋರ್ಟ್ ಅಳತೆಯ ಒಂದು ಭಾವಚಿತ್ರವನ್ನು ಅರ್ಜಿಯೊಡನೆ ಲಗತ್ತಿಸಬೇಕು. ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ದು ಫೈನಲ್ ಸೆಮ್ ಅಥವಾ ಫೈನಲ್ ಇಯರ್ ಮಾರ್ಕ್ಸ್ ಕಾರ್ಡು, ಹಾಗೆ ನೀವು ಫೀಸ್ ತುಂಬಿದಂತಹ ರೆಸಿಪ್ಟ್ ಅನ್ನ ಮತ್ತೆ ನಿಮ್ಮ ಫೋಟೋವನ್ನು ಅದರ ಜೊತೆಗೆ ಅಟ್ಯಾಚ್ ಮಾಡಿ ನೀವು ಯೂನಿವರ್ಸಿಟಿಗೆ ಕೊಡಬೇಕಾಗುತ್ತೆ. ಇನ್ನು ಒಂದನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರಕಟಗೊಂಡ ಫಲಿತಾಂಶದಲ್ಲಿ ರ್ಯಾಂಕ್ ಪಡೆದ ಅಭ್ಯರ್ಥಿಗಳು ಮಾತ್ರ ಅಲ್ಲಿ ನೇರವಾಗಿ ಹೋಗಿ ಈ ಕನ್ವೊಕೇಶನ್ ಅನ್ನ ಪಡ್ಕೊಳ್ತಾರೆ. ಇನ್ನು ಯಾರೆಲ್ಲ ರ್ಯಾಂಕ್ ಪಡ್ಕೊಂಡಿಲ್ಲ, ಯಾರೆಲ್ಲ ಪಾಸ್ ಆಗಿದ್ದೀವಿ ಅವರೆಲ್ಲರಿಗೂ ಕೂಡ ಅವರು ಪೋಸ್ಟ್ ನ ಮೂಲಕ ಕಳಿಸ್ಕೊಡ್ತಾರೆ. ಸೊ ಮೊದಲೇ ಹೇಳ್ತಾ ಇದೀನಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ವ್ಯಾಪ್ತಿನಲ್ಲಿ ನೀವು ಕನ್ವೊಕೇಶನ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದ್ರೆ ಅಂದ್ರೆ ಅದು ಬರೋದಕ್ಕೆ ಕನಿಷ್ಠ ಎರಡು ವರ್ಷಗಳು ಬೇಕಾಗುತ್ತೆ. ಒಂದೂವರೆಯಿಂದ ಎರಡು ವರ್ಷಗಳಿಗೆ ನಿಮಗೆ ಬಂದು ತಲುಪುತ್ತೆ. ನಿಮಗೆ ಏನಾದರೂ ಅರ್ಜೆಂಟ್ ಇತ್ತು, ಎಮರ್ಜೆನ್ಸಿ ಕನ್ವೊಕೇಶನ್ ಬೇಕಾಗಿತ್ತು ಅಂದ್ರೆ ನೀವು ನೇರವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಪರೀಕ್ಷಾ ವಿಭಾಗವನ್ನು ಸಂಪರ್ಕಿಸಿ ಕೂಡ ಪಡಿಬಹುದು. ಇನ್ನು ಎಷ್ಟು ಫೀಸನ್ನ ನಿಗದಿಪಡಿಸಿದ್ದಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಸ್ ಆದಂತವರಿಗೆ ಹದಿಮೂರು ನೂರು ರೂಪಾಯಿನ ನಿಗದಿಪಡಿಸಿದ್ದಾರೆ. ಉಪಸ್ಥಿತಿ ಇರ್ಬೋದು, ಅನುಪಸ್ಥಿತಿ ಇರ್ಬೋದು, ಹದಿಮೂರು ನೂರು ರೂಪಾಯಿ, ಒಂದು ಸಾವಿರದ ಮೂರು ನೂರು ರೂಪಾಯಿ ಇದೆ ಒಂದು ನೀವು ಕನ್ವೊಕೇಶನ್ ಅನ್ನು ಪಡೆಯುವುದಕ್ಕೆ. ಇನ್ನು ಅಬ್ಸೆನ್ಸಿ ಅಂದ್ರೂ ಅದೇ, ಇನ್ ಪರ್ಸನ್ ಅಂದ್ರೂ ಕೂಡ ಅದೇ. ಎಲ್ಲರನ್ನೂ ಕೂಡ ಅಲ್ಲಿ ಕರೆಯೋದಿಲ್ಲ. ಯಾರು ರ್ಯಾಂಕ್ ಹೋಲ್ಡರ್ಸ್ ಇರ್ತಾರೆ ಅವರಿಗೆ ಅವರು ನೇರವಾಗಿ ಕಾಲ್ ಮಾಡಿ ಲೆಟರ್ನ ಮೂಲಕ ಕರೀತಾರೆ. ಇನ್ನುಳಿದವರೆಲ್ಲರಿಗೂ ಕೂಡ ಬೈ ಪೋಸ್ಟ್ ಕಳಿಸ್ತಾರೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಎರಡು ನೂರ ಎರಡು ಡಾಲರ್ಗಳನ್ನು ನಿಗದಿಪಡಿಸಿರುವಂತದನ್ನು ಗಮನಿಸ್ತಾ ಇದ್ವಿ. ಒಂದಿಷ್ಟು ವಿಶೇಷ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸ್ ಆದಂತಹ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಹದಿಮೂರು ನೂರು ರೂಪಾಯಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಅದರ ಅರ್ಥ ಏನು ಅಂದ್ರೆ ಆರುನೂರ ಐವತ್ತು ರೂಪಾಯಿಗಳನ್ನು ಮಾತ್ರ ಅವರು ಕಟ್ಟಬೇಕಾಗುತ್ತೆ. ಬಟ್ ಅವರು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಕಂಪಲ್ಸರಿಯಾಗಿ ಅಲ್ಲಿ ಅಟ್ಯಾಚ್ ಮಾಡಬೇಕಾಗುತ್ತೆ. ವಿದೇಶಿ ವಿದ್ಯಾರ್ಥಿಗಳು ಶುಲ್ಕವನ್ನು ಭಾರತೀಯ ರೂಪಾಯಿಗೆ ಸಮನಾದ ಮೊತ್ತವನ್ನು ಭರಿಸಬೇಕು. ಎರಡ್ ನೂರ ಎರಡು ಡಾಲರ್ ಅಂದ್ರೆ ಹದಿನಾರು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ. ಅಷ್ಟು ಶುಲ್ಕವನ್ನು ಅವ್ರು ಕಟ್ಟಬೇಕಾಗುತ್ತೆ. ಎಂ ಎ ಎಂ ಎಸ್ ಸಿ ವಿದ್ಯಾರ್ಥಿಗಳು ತಮ್ಮ ಪದವಿಯ ಅಂಕಪಟ್ಟಿ ಅನ್ನು ಅಥವಾ ಪದವಿ ಪ್ರಮಾಣ ಪತ್ರ ಜೆರಾಕ್ಸ್ ಪ್ರತಿಯನ್ನು ಕಂಪಲ್ಸರಿಯಾಗಿ ಅಟ್ಯಾಚ್ ಮಾಡಬೇಕಂತೆ. ಅಂತಿಮ ವರ್ಷದ ಸೆಮಿಸ್ಟರ್ ಅಂಕಪಟ್ಟಿಯಲ್ಲಿ ಹೆಸರು ಅಥವಾ ಹೆಸರಿನ ಅಕ್ಷರಗಳೇನಾದ್ರೂ ಇದ್ರೆ ನೀವು ಮೊದಲೇ ಅದನ್ನ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ನೀವು ಕನ್ವೊಕೇಶನ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ಒಂದ್ಸಲ ಫೀಸನ್ನ ಪೇಮೆಂಟ್ ಮಾಡಿದ್ರೆ ಮತ್ತೆ ನಿಮಗೆ ಪೇಮೆಂಟ್ ಅನ್ನು ಅವರು ವಾಪಸ್ ಕೊಡೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಸರ್, ನಾನೀಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪಾಸ್ ಆಗಿದ್ದೀನಿ, ಎರಡ್ ಸಾವಿರದ ಹತ್ತರಲ್ಲಿ ಪಾಸ್ ಆಗಿದ್ದೀನಿ, ನನಗೆ ಎಷ್ಟಿರುತ್ತೆ ಫೀಸು ಅಂತ ನೋಡ್ತಾ ಹೋಗೋದಾದ್ರೆ, ನೀವೇನಾದ್ರೂ ನಾನ್ ಪ್ರೊಫೆಷನಲ್ ಕೋರ್ಸ್ ಆಗಿದ್ದೀರಿ ಅಂತಂದ್ರೆ B A, B S C, B Com, B A B Com external ಆಗಿರ್ಬೋದು, B S C C S ಇರ್ಬೋದು, ಆಮೇಲೆ ಆಮೇಲೆ ಬ್ಯಾಚುಲರ್ ಇನ್ ಲೈಬ್ರರಿ ಸೈನ್ಸಸ್ ಇರಬಹುದು, B F A, M F A, ಆಮೇಲೆ M music, M A, M S C, ಆಮೇಲೆ M Com, M Phil, P H D, M L I C, P G diploma ಏನಾದರೂ ಆಗಿದ್ರೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ನೀವು ಪಾಸ್ ಆಗಿದ್ರಿ ಅಂತಂದ್ರೆ ನಿಮಗೆ ಒಂದು ಸಾವಿರದ ಮುನ್ನೂರು ರೂಪಾಯಿ ಕನ್ವೊಕೇಶನ್ ಫೀಸ್ ಇರುತ್ತೆ. ಜೊತೆಗೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಫೈನ್ ಕೂಡ ಇರುತ್ತೆ. ಒಟ್ಟಾರೆ ಆರು ಸಾವಿರದ ಐವತ್ತು ರೂಪಾಯಿನ ಕಟ್ಟಬೇಕು ನೀವು. ಉದಾಹರಣೆ, ನೀವು ಎರಡ್ ಸಾವಿರದ ಹತ್ತರಲ್ಲಿ ಪಾಸ್ ಆಗಿದ್ರಿ ಅಂತ ಅನ್ಕೊಳ್ಳಿ. ಎರಡ್ ಸಾವಿರದ ಹತ್ತರಲ್ಲಿ ಪಾಸ್ ಆಗಿದ್ರಿ ಅಂದ್ರೆ ನೀವು ಹದಿಮೂರು ನೂರು ರೂಪಾಯಿ ಕನ್ವೊಕೇಶನ್ ಸರ್ಟಿಫಿಕೇಟ್ ಫೀಸನ್ನ ಮತ್ತು ಏಳ್ನೂರ ಐವತ್ತು ರೂಪಾಯಿನ ನಿಮ್ಮ ಶುಲ್ಕವನ್ನ, ಅಂದ್ರೆ ಈ ಫೈನ್ ಅನ್ನ ಒಟ್ಟು ಸೇರಿಸ್ಕೊಂಡು ಎರಡು ಸಾವಿರದ ಐವತ್ತು ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ಇದು ನಾನ್ ಪ್ರೊಫೆಷನಲ್. ಪ್ರೊಫೆಷನಲ್ ಅವ್ರಿಗೂ ಕೂಡ ಇಲ್ಲಿದೆ, ಗಮನಿಸ್ತಾ ಇದ್ರಿ. ಪ್ರೊಫೆಷನಲ್ ಅವ್ರಿಗೂ ಕೂಡ ಅದರ ಡಬಲ್ ಫೀಸ್ ಅನ್ನ ನಿಗದಿಪಡಿಸಿರುವಂತದನ್ನ ಗಮನಿಸ್ತಾ ಇದ್ವಿ. ಎರಡ್ ಸಾವಿರದ ಹತ್ತರಲ್ಲಿ ನೀವು ಬಿ ಎಡ್ ಅನ್ನ ಪಾಸ್ ಆಗಿದ್ರಿ ಅಂತಂದ್ರೆ ಒಂದು ಸಾವಿರದ ಮೂರ್ನೂರು ರೂಪಾಯಿ ಕನ್ವೊಕೇಶನ್ ಫೀಸು ಹಾಗೆ ಒಂದು ಸಾವಿರದ ಐದುನೂರು ರೂಪಾಯಿ ಫೈನ್ ಅನ್ನ ಸೇರಿ ಒಟ್ಟು ಎರಡು ಸಾವಿರದ ಎಂಟುನೂರು ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ಇಲ್ಲಿ ನಿಮ್ದು ಕೋರ್ಸ್ ಯಾವುದು ಅನ್ನೋದನ್ನ ಡಿಸೈಡ್ ಮಾಡಿಕೊಂಡು ನೋಡಿಕೊಂಡು ನಂತರದಲ್ಲಿ ನೀವು ನಿಮ್ಮ ಫೀಸನ್ನು ಕೂಡ ಕಟ್ಟೋದಕ್ಕೆ ಅವಕಾಶ ಇದೆ. ಅಂಡ್ ವೆರಿ ಇಂಪಾರ್ಟೆಂಟ್, ಈ ವರ್ಷದ ಕನ್ವೊಕೇಶನ್ಗೆ ಯಾರೆಲ್ಲ ಅಪ್ಲೈ ಮಾಡ್ತಾ ಇದ್ರಿ, E V C M S ಅಲ್ಲಿ ಕೋರ್ಸ್ ಕಂಪ್ಲೀಟ್ ಮಾಡಿದವರು E V C M S ನಲ್ಲಿ ಫೀಸನ್ನು ಪೇಮೆಂಟ್ ಮಾಡಿ ಅಪ್ಲೈ ಮಾಡಿ. Non E V C M S ಇರುವಂತವ್ರು ನೀವು ವೇಟ್ ಮಾಡಿ, ಕೆ ಯು ಡಿ ವ್ಯಾಪ್ತಿನಲ್ಲಿ ಅವಕಾಶ ಕೊಡ್ತಾರೆ. ಜೊತೆಗೆ ಆನ್ಲೈನ್ ಮೂಲಕ ಶುಲ್ಕವನ್ನ ಹೇಗೆ ಪೇ ಮಾಡೋದು, ಆನ್ಲೈನ್ ಅಪ್ಲಿಕೇಶನ್ ಹೇಗೆ ಹಾಕೋದು, E V C M S ನಲ್ಲಿ ಪೇಮೆಂಟ್ ಮಾಡೋದು ಹೇಗೆ, ಅಪ್ಲಿಕೇಶನ್ ಸಬ್ಮಿಟ್ ಮಾಡೋದು ಹೇಗೆ ಇತ್ಯಾದಿ ಇನ್ನಷ್ಟು ಡೆಮೋ ವಿಡಿಯೋಸ್ಗಳನ್ನ ಆದಷ್ಟು ಶೀಘ್ರದಲ್ಲಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ಇದು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಆರಂಭ ಆದ ನಂತರ ನಿಮಗೆ ಏನಾದರೂ ಅಪ್ಲಿಕೇಶನ್ ಅನ್ನ ಹಾಕೊಡ್ಬೇಕು, ಹೆಲ್ಪ್ ಮಾಡಿ ಅಂತಂದ್ರೆ ನಾವು ನಿಮಗೆ ಕನಿಷ್ಠ ಶುಲ್ಕದೊಂದಿಗೆ, ಮಿನಿಮಮ್ ಚಾರ್ಜಸ್ನೊಂದಿಗೆ ಅಪ್ಲಿಕೇಶನ್ ಕೂಡ ಹಾಕೊಡ್ತೀವಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಸಂಖ್ಯೆ ಇರುತ್ತೆ. ವಾಟ್ಸ್ಆಪ್ ಸಂಖ್ಯೆಯ ಮೂಲಕ ಕೂಡ ನೀವು ನಮ್ಮನ್ನ ಸಂಪರ್ಕಿಸಬಹುದು. ಅರ್ಜಿನ ನಾವು ಸಲ್ಲಿಸ್ಕೊಡ್ತೀವಿ ನಿಮಗೆ. ಆನ್ಲೈನ್ ಮೂಲಕ ಪೇಮೆಂಟ್ ಅನ್ನು ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಅನ್ನ ಕಂಪ್ಲೀಟ್ ಮಾಡ್ಕೊಡ್ತೀವಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಡೌಟ್ಸ್ ಏನಾದರೂ ಇದ್ರೆ ಮುಕ್ತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಇದಕ್ಕೆ ಈ ಕುರಿತಾದ ಇನ್ನಷ್ಟು ವಿಡಿಯೋಗಳನ್ನ ಅತಿ ಶೀಘ್ರದಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. Thank you so much. Have a good time.